ಜನಸಾಮಾನ್ಯರಿಗೆ ಬರೆ ಎಳೆದ Belagavi Mahanagara Palike ಏಕಾಏಕಿ ಆಸ್ತಿ ತೆರಿಗೆ ಹೆಚ್ಚು ಮಾಡಿದೆ ಕಂದಾಯ ಇಲಾಖೆ. ಬೆಳಗಾವಿ ಮಹಾನಗರ ಪಾಲಿಕೆಯ ವಿರುದ್ಧ ಈಗ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆಯ ವಿರುದ್ಧ ಜನರ ಆಕ್ರೋಶ. ಏಕಾಏಕಿ ಆಸ್ತಿ ತೆರಿಗೆ ಹೆಚ್ಚು ಮಾಡಿದ ಕಂದಾಯ ಅಧಿಕಾರಿಗಳು, ಪ್ರಭಾವಿಗಳಿಂದ ತೆರಿಗೆ ಹಣ ವಸೂಲಿ ಮಾಡದ ಅಧಿಕಾರಿಗಳು, ಸರ್ಕಾರಿ ಖಾಸಗಿ ಉದ್ಯಮಿಗಳಿಗೆ ಈ ರೂಲ್ಸ್ ಅಪ್ಲೈ ಆಗಲ್ವಾ? ಹೆಸ್ಕಾಂನಿಂದ 17 ಕೋಟಿ, ದಂಡು ಮಂಡಳಿಯಿಂದ 4 ಕೋಟಿ, ಹಿಂಡಾಲ್ಕೋ ಕಾರ್ಖಾನೆಯಿಂದ 2 ಕೋಟಿ ಹಣ ಬಾಕಿ ಇದೆ. ಒಟ್ಟು 27 ಕೋಟಿ ಬಾಕಿ ಉಳಿಸ್ಕೊಂಡಿರುವ ಬೆಳಗಾವಿ ಪಾಲಿಕೆ ಬಾಕಿ ಹಣ ವಸೂಲಿ ಮಾಡಬೇಕು. ಅದನ್ನು ಮಾಡದೆ ಜನಸಾಮಾನ್ಯರಿಗೆ ತೆರಿಗೆಯ ಬರೆ ಹಾಕ್ತಾ ಇರುವಂಥದ್ದು ಎಷ್ಟು ಸರಿ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರು ಪ್ರಭಾವಿಗಳಿದ್ದಾರೋ, ಯಾರು ಉದ್ಯಮಿಗಳಿದ್ದಾರೋ ಅವರಿಂದ ಏನು ಬಾಕಿ ಬರಬೇಕು ಅದನ್ನು ವಸೂಲಿ ಮಾಡೋದು ಬಿಟ್ಟು ಜನಸಾಮಾನ್ಯರ ಮೇಲೆ ತೆರಿಗೆ ಬರೆಯನ್ನು ಎಳಿತಾ ಇದೆ ಕಂದಾಯ ಇಲಾಖೆ ಅಂತ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏಕಾಏಕಿ ಆಸ್ತಿ ತೆರಿಗೆ ಹೆಚ್ಚು ಮಾಡಿರೋದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಜನಾಕ್ರೋಶದ ಬೆನ್ನಲ್ಲೇ ಶಾಸಕ ಅಭಯ್ ಪಾಟೀಲ್ ಸಭೆ ನಡೆಸಿ ಪಾಲಿಕೆಯ ಬಾಕಿ ಹಣ ವಸೂಲಿಗೆ ಅಭಯ್ ಪಾಟೀಲ್ ಟಾರ್ಗೆಟ್ ಕೊಟ್ಟಿದ್ದಾರೆ. ಮುಂದಿನ ಸಭೆಯ ಒಳಗಾಗಿ ಬಾಕಿ ಹಣ ವಸೂಲಿ ಮಾಡುವಂತೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ವಸೂಲಿ ಮಾಡಿದ ಹಣವನ್ನ ವಾರ್ಡ್ಗಳ ಅಭಿವೃದ್ಧಿಗೆ ಬಳಸಬೇಕು ಅಂತಲೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ತಿಂಗಳೊಳಗೆ ಹಣ ವಸೂಲಿ ಮಾಡುವಂತೆ ಅಧಿಕಾರಿಗಳಿಗೆ ಟಾರ್ಗೆಟ್ ನೀಡಿದ್ದಾರೆ. ಜನಸಾಮಾನ್ಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತಹ ಶಾಸಕ ಅಭಯ್ ಪಾಟೀಲ್ ಸಭೆ ಮಾಡ್ತಾರೆ. ಸಭೆಯಲ್ಲಿ ಪಾಲಿಕೆ ಅಧಿಕಾರಿಗಳಿಗೆ ತಾಕೀತು ಮಾಡ್ತಾರೆ. ಇನ್ನೊಂದು ತಿಂಗಳ ಒಳಗಾಗಿ ಏನೆಲ್ಲ ಬಾಕಿ ಹಣ ಇದೆಯೋ ಅದೆಲ್ಲವನ್ನು ವಸೂಲಿ ಮಾಡಬೇಕು, ಅದನ್ನು ವಾರ್ಡ್ ಅಭಿವೃದ್ಧಿಗೆ ಬಳಸಬೇಕು ಅಂತ.
ಬೆಳಗಾವಿಯಲ್ಲಿ ಮಹಾನಗರ ಪಾಲಿಕೆಯ ಅಡಿಯಲ್ಲಿ ಬರುವಂಥ ಸುಮಾರು ದೊಡ್ಡ ದೊಡ್ಡ ಬೃಹತ್ ಕೈಗಾರಿಕೆಗಳು, ಕಂಪನಿಗಳು, ವ್ಯಾಪಾರಿಗಳೆಲ್ಲ ಇದ್ದಾರೆ. ಅಂಥಲ್ಲಿ ಸುಮಾರು ಕರ್ನಾಟಕದಲ್ಲಿರುವಂತಹ ಬೆಳಗಾವಿಯಲ್ಲಿರುವಂಥ ಮಹಾನಗರ ಪಾಲಿಕೆಗೆ ಬರಬೇಕಾದಂಥ 26 ಕೋಟಿಗೂ ಹೆಚ್ಚು ತೆರಿಗೆ ಹಣ ಇನ್ನೋರಿಗೆ ಪಾವತಿಸೋಕ್ಕೆ ಅವ್ರ ಕಡೆಯಿಂದ ಆಗಿಲ್ಲ, ಇವ್ರ ಕಡೆಯಿಂದ ಮಹಾನಗರ ಪಾಲಿಕೆ ವತಿಯಿಂದ ಅವರಿಗೆ ವಸೂಲು ಮಾಡೋಕ್ಕೆ ಕೂಡ ಆಗಿಲ್ಲ. 2 ವರ್ಷ ಕಳೆದರೂ ಕೂಡ ಇನ್ನೂವರೆಗೆ ತುಂಬ ವಿಳಂಬ ಆಗ್ತಾಯಿದೆ. ಅದು ಅಂದರೆ ಒಂಥರ ಭೇದ ಮಾಡ್ದಂಗೆ ಆಗ್ತಾಯಿದೆ ಕಾರ್ಪೊರೇಷನ್ ಅವ್ರ ವತಿಯಿಂದ. ಯಾಕಂತ ಹೇಳಿದರೆ ಬಂಡವಾಳಶಾಹಿದಾರರಿಗೆ ಒಂದು ಫ್ಲೆಕ್ಸಿಬಿಲಿಟಿ ಮಾಡ್ದಂಗೆ ಆಯಿತು, ಅದೇ ಸಾಮಾನ್ಯ ಜನತೆಗೆ ಒತ್ತಡ ಹೇರಿ ಅಲ್ಲಿ ಟ್ಯಾಕ್ಸ್ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. 2020-21ರಲ್ಲಿ ಓಪನ್ ಲ್ಯಾಂಡದ್ದು ಒಂದು ಅಪ್ರಾಕ್ಸಿಮೇಟ್ಲಿ ಈಗ 1600ರಿಂದ 1700 ರೂಪಾಯಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾಯಿದ್ರು ಓಪನ್ ಲ್ಯಾಂಡ್ಗೆ. ಬಟ್ ಇವತ್ತಿನ ದಿವಸ ಅದೇ ಟ್ಯಾಕ್ಸು 6,000 7,000 ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಅಂದರೆ 5 ಪಟ್ಟು ಹೆಚ್ಚಿಗೆ ಮಾಡಿದ್ದಾರೆ. ಅದನ್ನು ಸಾಮಾನ್ಯ ಜನರಿಗೆ ತೆರಿಗೆ ಹೆಚ್ಚಿಗೆ ಮಾಡಿ ಅವ್ರ ತಲೆ ಮೇಲೆ ಹೊರೆ ಹಾಕುವಂಥ ಕಾರ್ಯ ನಡೀತಾ ಇದೆ. ಇದನ್ನು ಒಂದು ರೆಸಲ್ಯೂಷನಲ್ಲಿ ಪಾಸಾಗಿತ್ತು. ಇದು ಹಿಂದಿನ ಸರ್ಕಾರದಲ್ಲಿದ್ದಾಗ.
17 ಕೋಟಿ ರೂಪಾಯಿ ಬರ್ಬೇಕಂತ ಹೇಳತ್ತಾರಲ್ಲ ಅವರು ಕೂಡ.
17 ಸರ್, 17 ಕೋಟಿ ಕೊಡ್ಬೇಕು ಸರ್ ಅವ್ರು ನಮ್ಗೆ.
17 ಕ್ಯಾಂಟೋನ್ಮೆಂಟ್ದವ್ರ ಆ ನೀರಿನ ರೊಕ್ಕನ ತುಂಬಿಲ್ ಕಾಣಿಸುತ್ತೆ ಅವರು ಕ್ಯಾಂಟೋನ್ಮೆಂಟ್ದವ್ರ. ಒಂದು ಇದೆಲ್ಲ ಆದ ನಂತರ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ಬಾಕಿಗಳು ಟ್ಯಾಕ್ಸ್ ಮುಖಾಂತರ ದೊಡ್ಡ ದೊಡ್ಡ ಸಂಸ್ಥೆಗಳು ಬಾಕಿ ಯಾವ ಅದಾವ, ನೀರಿನ ಕರ, ಒಟ್ಟ ಮಹಾನಗರ ಪಾಲಿಕೆ ಬರುವಂತಹ ಏನು ನಮಗೆ ಟ್ಯಾಕ್ಸ್ ಮುಖಾಂತರ ಮತ್ತೇನದಾವ ಅವ್ರದ್ದು ಒಂದು ಲೀಸ್ಟ್ ಮಾಡಿ ಮುಂದಿನ ಮೀಟಿಂಗ್ ಎಲ್ಲ ಸದಸ್ಯರಿಗೆ ಕೊಡ್ರಿ. ಈಗ ಗ್ರ್ಯಾಂಟ್ ಬಂದಿಲ್ಲ, ಅದು ಬಂದಿಲ್ಲ ಅಂತೇಳಿ ಎಲ್ಲರೂ ವಾರ್ಡ್ನಾಗ ಒಂದು 5 ಲಕ್ಷ 10 ಲಕ್ಷ ಹೋಗಿ ಕಾರ್ಪೊರೇಟರ್ ಬಂದ್ರೆ ಏನೂ ಆಗೋದಿಲ್ಲ. ಇಲ್ಲಿ ಒಂದು ಕಾರ್ಪೊರೇಟರ್ ಒಂದೊಂದು ಕೋಟಿ ರೂಪಾಯಿ ಬೇಕು ಅಂದ್ರೆ ಏನೋ ಕೆಲಸ ಆಗ್ತೈತಿ. ಇವೊಂದು 300-400 ಕೋಟಿ ರೂಪಾಯಿ ವಸೂಲು ಮಾಡೋದು ಮಾಡಿದ್ವು ಅಂತಂದ್ರೆ ಅಟ್ಲೀಸ್ಟ್ ಕಾರ್ಪೊರೇಟರ್ ಕೆಲಸನೇ ಮಾಡೋಕ್ಕಾಗ್ತೈತೆ ಅವ್ರಿಗೆ. 17 ಕೋಟಿ ರೂಪಾಯಿ ಬರ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.